दिल खो गया हो गया किसी।
ಗೋಲಿ ಬಜ್ಜಿ ಮಾಡಲಿಕ್ಕೆ ಮೈದಾ ಹಿಟ್ಟು, ಕಾಯಿ ಪೀಸು, ಜೀರಿಗೆ, ಉಪ್ಪು ವಿತ್ ಸೋಡಾ, ಸಕ್ಕರೆ, ಹಸಿಮೆಣಸಿನಕಾಯಿ, ಶುಂಠಿ, ಕರಿಬೇವು, ಆಪ್ಷನ್ ಇಂಗು ಹಾಗೂ ಮೊಸರು. ಇದಿಷ್ಟು ಸಾಮಗ್ರಿ. ಒಂದು ಬೌಲ್ ತಗೊಂಡು ಅದಕ್ಕೆ ಫಸ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಹಸಿಮೆಣಸು, ಜೀರಿಗೆ. ನೀವು ಕ್ವಾಂಟಿಟಿಗೆ ತಕ್ಕಂತೆ ನಾನು ಇಲ್ಲಿ ಕಾಲು ಟೀ ಸ್ಪೂನ್ ಹಾಕಿದ್ದೀನಿ ಜೀರಿಗೆ. ಹಾಗೆ ಕಾಯಿ ಪೀಸು, ಕಾಯಿ ಪೀಸು ಇದ್ದಷ್ಟು ಚೆನ್ನಾಗಾಗುತ್ತೆ. ಆ್ಯಂಡ್ then ಶುಂಠಿ, ಕರಿಬೇವು, ಸಕ್ಕರೆ. ಸಕ್ಕರೆ ಇಲ್ಲಿ ನಾನು ಟೂ ಟೀ ಸ್ಪೂನ್ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅದಕ್ಕೆ ಚಿಟಿಕೆ ಸೋಡಾ ಆ್ಯಂಡ್ then ಉಪ್ಪು ಕೂಡ ಆ್ಯಡ್ ಮಾಡಿರೋದು ಒಟ್ಟಿಗೆ. ಈಗ ಅದನ್ನು ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಕಲಸುವಾಗ ಅದಕ್ಕೆ ಮೂರು ಟೀ ಸ್ಪೂನಷ್ಟು ಮೊಸರು ಹಾಕಿದ್ದೀನಿ. ಇದಿಷ್ಟು ಸೇರಿಸ್ಬಿಟ್ಟು ಚೆಂದ ಬೀಟ್ ಮಾಡಬೇಕು. ಚೆಂದ ಬೀಟ್ ಮಾಡಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ನೀರು ಎಷ್ಟು ಬೇಕೋ ಅಷ್ಟು ಆವಾಗವಾಗ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಆ್ಯಡ್ ಮಾಡಿಕೊಂಡು ಫುಲ್ಲು ಬೀಟ್ ಮಾಡ್ತಾನೆ ಹೋಗಬೇಕು. ಏಕೆಂದರೆ ನಾವು ಹಾಕಿರೋದು ಮೈದಾ ಹಿಟ್ಟಾಗಿರೋದ್ರಿಂದ ಮೈದಾ ಹಿಟ್ಟು ಫುಲ್ಲು ನೀರಲ್ಲೇ ನಾವು ಮೊಸರು ಹಾಕಿರ್ತೀವಲ್ವ, ಹಾಗಾಗಿ ಹೆಚ್ಚಾಗಿ ಬೀಟ್ ಮಾಡ್ಕೊಳ್ತಾ ಹೋಗಬೇಕು. ಬಟ್ ಅದು ಒಂದು ಕನ್ಸಿಸ್ಟೆನ್ಸಿ ಲೆವೆಲಿಗೆ ಬಂದಾಗ ಅದನ್ನು ನಾವು ಒನ್ ಅವರು ನೆನೆಯೋಕ್ಕಂತ ಬಿಡಬೇಕು. ಆ್ಯಂಡ್ ನೆಕ್ಸ್ಟ್ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕಾದಾದಮೇಲೆ ಎಣ್ಣೆ ಕೂಡ ಹಾಕ್ತಾಯಿದ್ದೀವಿ. ಎಣ್ಣೆನ ಚೆಂದ ಕಾಯೋವರೆಗೂ ಬಿಟ್ಬಿಟ್ಟು ಆ ಹಿಟ್ಟು ಕೂಡ ಕನ್ಸಿಸ್ಟೆನ್ಸಿ ಅದಕ್ಕೆ ಈ ರೀತಿ ಬಂದಿರುತ್ತೆ. ಕೈಗೆ ನೋಡ್ರಿ ಆರಾಮಾಗಿ ಈಸಿಯಾಗಿ ಈ ರೀತಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ಎಣ್ಣೆ ಕಾದಿದೆಯಲ್ಲ ಒಂದು ಸ್ವಲ್ಪ ನೋಡ್ಕೊಳ್ಬೇಕು. ಈಗ ಎಣ್ಣೆ ಕಾದಿದೆ. ನಿಮಗೆ ಎಷ್ಟೆಷ್ಟು ಸೈಜು ಬೇಕೋ ಅಷ್ಟಷ್ಟು ಸೈಜಲ್ಲಿ ನೀವೇನು ಮಾಡ್ಕೊಳ್ಬೋದು. ನಾವು ಹೇಗೆ ಬೋಂಡ ಎಲ್ಲ ಹಾಕ್ತೀವಲ್ಲ ಸೇಮ್ ಅದೇ ರೀತಿಯೇ ನಾವು ಎಣ್ಣೆ ಕಾದ್ಮೇಲೆ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಇದ್ರ ಟೇಸ್ಟ್ ಹೇಗಿ ಹೇಗಿರುತ್ತೆ ಅಂತ ಅಂದರೆ, ಮಂಗಳೂರಿಗೆ ಹೋದಾಗ ನಾವೇನು ಗೋಲಿ ಬಜ್ಜಿ ಅಂತೇಳಿ ತೊಗೊಂಡು ತಿಂತೀವಲ್ಲ, ಸೇಮ್ ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇರೋದಿಲ್ಲ, ಅಷ್ಟು ಟೇಸ್ಟ್ಫುಲ್ಲಾಗಿ ಇರುತ್ತೆ. ಇದ್ರ ಜೊತೆಗೆ ಚಟ್ನಿ, ಸಾಸು, ಕೆಚಪ್ಪು ಅದ್ರ ಜೊತೆಗೆಲ್ಲ ತಿಂದರೆ ಭಾಳ ಚೆನ್ನಾಗಿರುತ್ತೆ. ಸಾಯಂಕಾಲ ಟೀ ಎಲ್ಲಿ ಜೊತೆಗೆ ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ನಮಗೆ ಬ್ರೌನ್ ಕಲರ್ ಬರೋವರೆಗೂ ಕೂಡ ನಾವೇನು ಮಾಡಬೇಕು, ಕರೀತಾ ಹೋಗಬೇಕು. ಆಮೇಲೆ ಅದು ಕರ್ದಿದೆ ಇಲ್ಲ ಅನ್ನೋದು ನಮಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ. ಅದು ನಾವು ಸರ್ವ್ ಮಾಡಿದಾಗ ಈ ರೀತಿ ಕಾಣುತ್ತೆ ನೋಡಿ.
ಅದಕ್ಕೆ ನಾನು ಚಟ್ನಿ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಅಂತಿದ್ದೆ. ಭಾಳ ಸಾಫ್ಟಿಯಾಗಿ, ಹೊರಗಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ಕೊಂಚ ಕೊಂದು ಬಿಡು ನಿನ್ನ ಕಣ್ಣಲ್ಲೇ.